ಆತ್ಮೀಯ ರೈತ ಬಂದವರೇ ನಮಸ್ಕಾರ. ಪ್ರಸ್ತುತ ನಾವು ಬೇಲೂರು ತಾಲೂಕು ಹಳೆಬೀಡು ಹೋಬಳಿ ಹಾಸನ ಜಿಲ್ಲೆ ಗಂಗೂರ್ ಹತ್ರ ಇದ್ದೀವಿ. ಸೊ ಇಲ್ಲಿ ಜಯಶೀಲ ಸರ್ ಅಂತ, ಸೊ ಅವ್ರದ್ದು ಶುಂಠಿಗೆ ಗುಣಿಗೊಬ್ಬರ ಕೊಟ್ಟಿದ್ದು. ಲಾಸ್ಟ್ ಟೈಮ್ ವೀಡಿಯೋ ಮಾಡಿದ್ದೆ, ಬಟ್ ಟೆಂಪ್ರೇಚರಿಂದ ಸೇವ್ ಆಗಿರಲಿಲ್ಲ. ಶುಂಠಿ ನೋಡೋಣ ಬನ್ನಿ. ಸೊ ಇನ್ನೂ ಒಂದು ಸ್ಪ್ರೇ ಡ್ರೆಂಚಿಂಗು ಏನೂ ಕೊಟ್ಟಿಲ್ಲ. ಸೊ ಟೆಂಪ್ರೇಚರ್ ಜಾಸ್ತಿ ಆದ ಕಾರಣ ಒಂದು ಸ್ಪ್ರೇ ಕೊಡೋಕೆ ಹೋಗಿ ಒಂಚೂರು ಎಡವಟ್ಟಾಗಿತ್ತು. ಸೊ ಶುಂಠಿ ಈ ರೀತಿ ಕಾಣಿಸ್ತಾ ಇದೆ. ಸೊ ಈಗ ಅರ್ಜೆಂಟಾಗಿ ಇವರು ಡ್ರೆಂಚಿಂಗ್ ಕೊಡಬೇಕು. ಅಲ್ಲೇ ಮರಿಗಳು ಬರ್ತಾ ಇದೆ, ರ್ಯಾಪಿಡ್ ಗ್ರೋತಿಂಗ್ ಸ್ಟೇಜಲ್ಲಿದೆ, ದಡ ಕಟ್ಟಿಸ್ಬೇಕು. ಸೊ ಕಾದ್ರಂತೆ 3ರಿಂದ 4 ಗಂಟೆವರೆಗೂ. ಸೊ ಯಾವಾಗ ನಾನು ಬರೋದು ಲೇಟ್ ಆಯಿತು, ಹತ್ತತ್ರ 5 ಗಂಟೆ ಆಗೈತೆ ಇಲ್ಲೇ. ಸೊ ಅರ್ಜೆಂಟಾಗಿ ಏನೋ ಸಕಲೇಶ್ಪುರ ಹೋಗ್ಬೇಕಾಯ್ತಂತೆ, ಕೆಲಸ ಇತ್ತಂತೆ. ಸೊ ಸಕಲೇಶ್ಪುರ ಹೋಗಿದ್ದಾರೆ. ಸೊ ಈ ವರ್ಷ ಬಿಸಿಲಲ್ಲಿ ಈ ಥರ ಶುಂಠಿ ಯಾರ್ದು ಇಲ್ಲ. ಸೊ ನೀರನ್ನ ಕರೆಕ್ಟಾಗಿ ಹೇಳ್ದಂಗೆ ಮ್ಯಾನೇಜ್ಮೆಂಟ್ ಮಾಡ್ಕೊಂಡಿದ್ದಾರೆ. ಸೊ ರ್ಯಾಪಿಡ್ ಗ್ರೋತಿಂಗ್ ಸ್ಟೇಜ್ ಸ್ಟಾರ್ಟ್ ಆಗೈತೆ. ಸೊ ಅರ್ಜೆಂಟಾಗಿ ಡ್ರೆಂಚಿಂಗ್ ಮಾಡಿ ಗೊಬ್ಬರ ಕೊಟ್ಟು ದಡ ಕಟ್ಟಿಸ್ಬೇಕು. ಸೊ ಓಯ್ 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 ಓಯ್, ಯಾರ್ದಾಂಟಿ ಏನು ಇಷ್ಟೊಂದು ಬೆದರುತ್ತವೆ? ಹ್ಞೂ, ಕಿತ್ಕೊಂಡೈತೆ ಒಂದಂತೂ ಕಿತ್ಕೊಂತ ಪೂರ್ತಿ. ಸೊ ಕಳೆ ಎತ್ತಿಸ್ತಿದ್ದಾರೆ. ಸೊ ಟೋಟಲ್ 2 ಎಕರೆ ಫ್ಲ್ಯಾಟು. ಸೊ 2 ಎಕರೆಗೆ 2 ಎಕರೆನೂ ಹಿಂಗೆ ಐತೆ. ರೈತುಗೆ ನೀನು ರುಸ್ತಂ ಸಪ್ತ ಪ್ರಕಾರದೊಳಗು. ಸೊ ನಾನು ಹೇಳಿರೋದು ಬಿಟ್ಟು ಏನೂ ಮಾಡಿಲ್ಲ.
ಸೊ ಟೆಂಪ್ರೇಚರು ಬಿಸಿಲು ಸಿಕ್ಕಾಬಟ್ಟೆ ಐತೆ ಇಲ್ಲಿ, ಇನ್ನೂ ಒಂದದನೂ ಮಳೆನೂ ಆಗಿಲ್ಲ. ಸೊ ಕಳೆ ನೋಡಿ, ಸಖತ್ ಕಳೆ ಐತೆ. ಕಳೆ ಇಲ್ಲಿರೋ ಶುಂಠಿನೂ ನೋಡಿ, ಕಳೆ ಎತ್ತಿರೋ ಶುಂಠಿನೂ ನೋಡಿ. ಸೊ ಹೇಳುವ ಅವಶ್ಯಕತೆ ಇಲ್ಲ, ಕಣ್ಣೆದುರಿಗೆ ಗುಣಿಗೊಬ್ರದ್ದು ಗ್ರಾನ್ಯೂಲ್ಸಿಂದು ರಿಸಲ್ಟ್ ಅವರೇ ಹೇಳಿದ್ದಾರೆ. ಸರ್, ನಮ್ಮ ಭಾಗದಲ್ಲೆಲ್ಲ ಕುಬ್ಜವಾಗಿ ಹುಟ್ಟೈತೆ ಗಿಡ, ಬಟ್ ನಮ್ಮ ಗಿಡನೇ ಇಷ್ಟೊಂದು ಮೇಕ್ ಬಂದಿರೋದು ಅಂತ. ಸೊ ನೋಡಿ, ಹುಟ್ಟಣಿಗೆ ತುಂಬ ಚೆನ್ನಾಗಿ ಬಂದಿದೆ ಅಂತ ಅವರೇ ರಿಸಲ್ಟ್ನ ಒಪ್ಕೊಂಡು ಅವತ್ತಲೇ ಹೇಳಿದರು. ಇದ್ದಿದ್ರೆ ಮಾತಾಡಿಸ್ತಿದ್ದೆ, ಬಿಟ್ಟಿಲ್ಲ. ಸೊ ಏನೋ ಅರ್ಜೆಂಟ್ ಕೆಲಸದ ಮೇಲೆ ಹೋಗಿರಂಗಿದ್ದಾರೆ. ಸೊ ಅರ್ಜೆಂಟಾಗಿ ಡ್ರೆಂಚಿಂಗ್ ಕೊಡಬೇಕು, ಡ್ರೆಂಚಿಂಗ್ ಕೊಟ್ಟು ಗೊಬ್ಬರ ಕೊಡಬೇಕು ಇದಕ್ಕೆ. ಸೊ ಒಂದು ಅದ ಮಳೆ ಆಗಲಿ ಅಂತ ಹೇಳಿದ್ದೆ, ಇನ್ನೂ ಆಗಿರಂಗಿಲ್ಲ. ನೋಡೋಣ, ಇವತ್ತು ನಾಳೆ ಒಳಗಡೆ ಆಗ್ಬೋದು ಈ ಭಾಗಕ್ಕೆ. ಸೊ ಕಲ್ನೆಲದಲ್ಲಿ ಹೈಯೆಸ್ಟ್ ಇಳುವರಿ ತೆಗಿಬೋದು ಶುಂಠಿ. ಸೊ ಕೆಂಪು ಇತ್ತು ಕಲ್ನೆಲ. ಈ ಕಡೆದಕ್ಕೆ ಮಾತ್ರ ಒಂಚೂರು ಸ್ಪ್ರೇ ವಿತ್ತು ಡ್ರಿಂಚಿಂಗ್ ಮಾಡಿರಂಗಿದ್ದಾರೆ, ಈ ಕಡೆದಕ್ಕೆ ಏನೂ ಮಾಡಿಲ್ಲ ಅನಿಸುತ್ತೆ. ಓಕೆ, ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಯಾವತ್ತಿಂದ ಕೀಳ್ತಿದ್ದೀರಾ ಕಳೆ? ಇದ್ರಾ ಜಯಶೀಲ ಅಣ್ಣಾರು ಅಜ್ಜಿ ಎಲ್ಲಾದರು? ಹ್ಞೂ, ಸಕಲೇಶ್ಪುರ ಇದ್ದೀನಿ ಅಂದರು. ಸರಿ.